ವೀಕ್ಷಕರೇ, ನಿರೀಕ್ಷೆಗೂ ಮೀರಿ ಇಲ್ಲಿ ಅಡ್ವೊಕೇಟ್ಸು ಬಂದಿರೋದ್ರಿಂದ ಸ್ವಲ್ಪ ಸರ್ವ್ ಮಾಡಲಿಕ್ಕೆ ಲೇಟ್ ಆಗ್ತಾ ಇದೆ. ಸುಮಾರು 400ರಿಂದ 500 ಜನ ಇಲ್ಲಿ ಬಾಣಸಿಗರು ಇದ್ದರೂ ಸಹ ಇಲ್ಲಿ ಬಡಿಸೋದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಯಾಕೆಂದರೆ 15ರಿಂದ 20 ಸಾವಿರ ಜನ ಬಂದಿರೋದ್ರಿಂದ ಎಲ್ಲರೂ ಏಕಕಾಲಕ್ಕೆ ಟಿಫನ್ನಿಗೆ ಕೂತಿರೋದ್ರಿಂದ ಸ್ವಲ್ಪ ಬಡಿಸೋದು ಲೇಟ್ ಆಗ್ತಿದೆ. ಆದರೆ ನಮ್ಮ ಮನೆಯ ಫಂಕ್ಷನ್ ಇರೋದ್ರಿಂದ ನಾವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. Don't worry, Mysore Bar Association president and all office bearers and ವಕೀಲರ ಪರಿಷತ್ತು Bangalore, really we have to gratitude your hard work, sir. Madam ನಮಸ್ಕಾರ, ಯಾವ ಬಾರಿಂದ ಬಂದಿದ್ದೀರಾ?
ನಮಸ್ತೆ. ಕುಣಿಗಲ್, ಕುಣಿಗಲ್.
ಕುಣಿಗಲ್ ಬಾರಿಂದ ಬಂದಿದ್ದೀರಾ. ಎಷ್ಟು ಮಂದಿ ಬಂದಿದ್ದೀರಾ ಮೇಡಮ್?
ನಾವು ತುಂಬಾ ಜನ ಬಂದಿದ್ದೀವಿ. ನಾವು 16 ಮೆಂಬರ್ಸ್ ಒಟ್ಟಿಗೆ ಬಂದಿದ್ದೀವಿ.
ಓಕೆ, ನೈಟ್ ಬಂದ್ರೆ
ಹಾ. More than 50 members.
More than 50 members ಬಂದ್ರಾ? How you feel about conference?
Super ಆಗ್ತಿದೆ.
ಹೇಗಿದೆ ವಾತಾವರಣ ಎಲ್ಲ?
ಸೂಪರ್ ಆಗಿದೆ.
ನಿಮ್ದೆಲ್ಲ ಹೆಸರು ಹೇಳ್ಬಿಡಿ ಮೇಡಮ್.
ಸೌಭಾಗ್ಯ.
ಸುನೀತಾ.
ಜಯಲಕ್ಷ್ಮಿ. ವೀಣಾ. ನಿರ್ಮಲಾ. ಸೌಮ್ಯ. ಸೌಮ್ಯ.
ಸೌಮ್ಯ.
ಮೇಡಮ್ ಆರೋ.
ಸರ್, ಯಾವ ಬಾರ್ನವರ ಸರ್?
ನಾವು ಹೊನ್ನಾಳಿ ಬಾರು ಮೇಡಮ್ ಅವರೇ.
ಹೊನ್ನಾಳಿ ಬಾರ್. ಇವರ name sir?
Manjappa TH.
Manjappa TH sir. ಮತ್ತೆ ಎಷ್ಟೊತ್ತು ರೀಚ್ ಆದ್ರಿ ಸರ್?
ನಾವು ಮಾರ್ನಿಂಗ್ 7:30.
ಟಿಫನ್ನಿಗೆ ವೆಯ್ಟ್ ಮಾಡ್ತಾ ಇದ್ದೀರಲ್ವಾ?
ಹೌದು, ಟಿಫನ್ ವೇಟ್ ಮಾಡಕತ್ತಿ ಅಲ್ಲೇ. ಈಗ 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 ಊಟ ಸಮಯಕ್ಕೆ ಬರ್ತಿದೀವಲ್ಲ ನಾವೀಗ.
ಅಂದರೆ ಲೇಟ್ ಆಗ್ತಾ ಇದೆ ಅಂತೀರಾ?
ಲೇಟ್, ಭಾಳ ಲೇಟ್ ಆಗ್ತೈತೆ.
ಓಕೆ ಸರ್, ಅದು Delegates ಹೊಸದಾಗಿ ಕೆಲವರು ಇಲ್ಲಿ ಬಂದು ಎಂಟ್ರಿ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
It's too late. ಇಲ್ಲ ಮೇಡಮ್ ಅವರೇ, ನೀವು ವ್ಯವಸ್ಥೆ ಚೇಂಜ್ ಮಾಡ್ಕೊಂಡು ಅಂತ ಹೇಳಿದ್ರಲ್ಲ, ಭಟ್ರುಗಳನ್ನ ಜಾಸ್ತಿ ಮಾಡ್ಕೋಬೇಕಾಯ್ತು, ಸಪ್ಲೈಸ್ ಜಾಸ್ತಿ ಮಾಡ್ಕೋಬೇಕಾಯ್ತು. ಹಾಂ, ನಮ್ಮ ಸಂಘಟಕರೆಲ್ಲ ಸೇರ್ಕೊಂಡು ನೀವು ಒಂದು ಅದನ್ನ ವ್ಯವಸ್ಥೆ ಎಲ್ಲ ಬೇರೆ ಚೇಂಜ್ ಮಾಡ್ಕೊಂಡು ನಮ್ಮ ಬಫೆ ಸಿಸ್ಟಮ್ ಮಾಡ್ಬೇಕಾಯ್ತು. ಈ ವ್ಯವಸ್ಥೆಗೆ ನೀವು ಮಿನಿಮಮ್ ಒಂದು 200-300 ಜನ ಇವ್ರು ಕರ್ಕೋಬೇಕು, ಸಪ್ಲೈಸ್ ಕರ್ಕೋಬೇಕಾಯ್ತು.
ಅಲ್ಲ, 400 ಜನ ಬಂದಿದ್ದಾರೆ ಸರ್.
ಹಾಂ, ಆದ್ರೂ ಆಗ್ತಾ ಇಲ್ಲ.
400 ಜನ ಬಂದು ಬಡಿಸೋರು ಇದ್ದಾರೆ, ಬಟ್ ನಿರೀಕ್ಷೆಗೂ ಮೀರಿ ಬಂದಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಂತ ಅವ್ರು ಆನ್ಸರ್ ಮಾಡ್ತಾ ಇದ್ದಾರೆ.
ಹಾಂ, ಬಟ್ ಇದಕ್ಕೆ ಏನಂದ್ರೆ ಆ 400 ಜನ ಅಲ್ಲೇ ಬಿಟ್ಟು ನೀವು ಇದಕ್ಕೆ ಬಫೆ ಸಿಸ್ಟಮ್ ಮಾಡ್ಬೇಕಾಯ್ತು. ಆ ಬಫೆ ಸಿಸ್ಟಮ್ ಮಾಡಿ ಅಲ್ಲೆಲ್ಲ ಇದು ಮಾಡ್ಬಿಟ್ಟು ಅದ್ರ ಡಸ್ಟ್ಬಿನ್ ಮಾಡಿದ್ರೆ.
ಅಲ್ಲ ಸರ್, ಇನ್ನೂ ಒಂದು ದಿನ ಇದೆ, ಬಫೆ ಸಿಸ್ಟಮ್ ಮಾಡಿ ನಾವು ಬೇಗ ಬೇಗ ತಿಂದ್ಕೊಂಡು ಅರ್ಜೆಂಟಿನವ್ರು ಹೋಗ್ತೀವಿ ಅಂತ ನೀವು ಸಜೆಷನ್ ಮಾಡಿ ಸರ್.
ಅಲ್ಲ, ಅರ್ಜೆಂಟ್ ಹೋಗೋದೇನು ಪ್ರಶ್ನೆ ಇಲ್ಲ ಮೇಡಮ್ ಅವರೇ. ಆ ಟೈಮಿಗೆ ಸರಿ ಮಾಡ್ಬೇಕಲ್ಲ. ಗ್ಯಾಸ್ಟ್ರಿಕ್ ಇರ್ತವೆ, ನಮ್ಮ ಶುಗರ್ ಪೇಷಂಟ್ಸ್ಗಳು ಇರ್ತವೆ, ಹೆಣ್ಮಕ್ಳಿಗೆ ಸಮಸ್ಯೆ ಇರ್ತದೆ.
ಓ ಕರೆಕ್ಟ್ ಸರ್.
ಹೌದಾ?
ಹಾಗಾಗಿ
ಹಾಗಾಗಿ ಇದು ಈಗ 10 ಗಂಟೆ ಅಂದ್ರೆ ಇಷ್ಟೊತ್ತಿಗೆಲ್ಲ ಕೆಲವು ತಿಂಡಿ ತಿನ್ನಬೇಕು.
ಕೂತು ಊಟ ಮಾಡೋದಕ್ಕಿಂತ ಬಫೆ ಮಾಡಿದ್ರೆ ಜಲ್ದಿ ಆಗತ್ತೆ.
ಬೇಗ ಆಗುತ್ತೆ, ನಿಮಗೆ ರಿಸ್ಕ್ ಕಮ್ಮಿ ಆಗುತ್ತೆ.
ನೋಡೋಣ, ಆರ್ಗನೈಸರ್ ಗಮನಕ್ಕೂ ನಾವು ತರೋಣ, ನೀವು ತಗೊಂಬನ್ನಿ ಸರ್.
ಅವ್ರು ಆಯ್ತು.
Okay sir.
ಆನ್ ಮಾಡಿದ್ರಾ?
ಸರ್ ನಮಸ್ಕಾರ ಸರ್.
ಹಾಂ, ನಮಸ್ತೆ ಮೇಡಮ್.
ಸರ್, ತಾವು ಎಲ್ಲಿಂದ ಬಂದಿರಿ ಸರ್? ಯಾವ ಬಾರಿಂದ ಸರ್?
ಚಿತ್ರದುರ್ಗ ಡಿಸ್ಟಿಕ್ ಹಿರಿಯೂರು ತಾಲೂಕಿನ ಬಾರಿಂದ ಬಂದಿದ್ದೀವಿ.
Sir, your name sir?
KV. Ranganath ಅಂತ ಮೇಡಮ್.
ರಂಗನಾಥ್. ಮೊದಲೆಲ್ಲರೂ ಈ ಥರ ಕಾನ್ಫರೆನ್ಸಲ್ಲಿ ಅಟೆಂಡ್ ಮಾಡಿದ್ರೆ ಫಸ್ಟ್ ಟೈಮಾ ಸರ್?
ಇದು ಫಸ್ಟು ನಮ್ಮ ಕಾನ್ಫರೆನ್ಸ್, ಮೊದಲನೇ ಬಾರಿ ನಾವು ನೋಡ್ತಿರೋದು.
State level.
15-16 ವರ್ಷದ ನಮ್ಮ ಪ್ರಾಕ್ಟೀಸಲ್ಲಿ ಇದು ಮೊದಲನೇ ಬಾರು, ಮೊದಲನೇ ಒಂದು ಸಮ್ಮೇಳನ ನೋಡ್ತಾ First.
You are attending first time. Okay sir, thank you sir. Sir, your names ಎಲ್ಲ ಹೆಸರು ಹೇಳ್ಬಿಡಿ sir.
Siddesha.
Siddesh.
M R Rangaswamy, Hiriyur bar association.
Thippeswamy, Hiriyur.
Nagaraj,
ಯಾವ bar sir?
Udupi, Udupi.
Udupi. First time sir. ಮಂಗಳೂರಿನವ್ರು ಒಂದು ಆರು ಜನ ಸಿಕ್ಕರು ಸರ್, ಉಡುಪಿಯವ್ರು ಯಾರೂ ಸಿಕ್ಕಿರಲಿಲ್ಲ ಇದುವರೆಗೇನು ಸರ್. ಎಷ್ಟು ಜನ ಬಂದಿದ್ದೀವಿ ಸರ್ ತಮ್ಮ ಬಾರಿಂದ?
25, 25, 25.
25 ಉಡುಪಿ ಬಾರಿಂದ ಬಂದಿದ್ದೀರಿ ಸರ್.
ಎಲ್ಲ ಸಪ್ರೇಟ್ ಇದ್ದಾರೆ, ಸಿಕ್ಕಿಲ್ಲ.
ಮಹಿಳಾ ವಕೀಲರು ಎಷ್ಟು ಜನ ಇದ್ದೀರಾ ಸರ್?
ಒಂದು 5ರಿಂದ 6 ಜನ, 5 to 6.
ಹಾಂ, 5 to 6 ಬಂದಿದ್ದಾರಾ ಸರ್? ಮತ್ತೆ ಹೇಗೆ ಸರ್, ಇಲ್ಲಿ ಮಾರ್ನಿಂಗ್ ರೀಚ್ ಆದ್ರಾ ಅಥವಾ ನೈಟ್ ಜರ್ನಿ ಮೇಡ ಸರ್?
ನಾವು ಸಪರೇಟ್ ಆಯಿತು. ಅವರೆಲ್ಲ ನಿನ್ನೆ ಮಧ್ಯಾಹ್ನ ಹೊರಟರು, ನಾನೊಬ್ಬ ಲೇಟ್ ಆಯಿತು, ನೈಟ್ ಹೊರಟು ಬೆಳಿಗ್ಗೆ ರೀಚ್ ಆಯ್ತು.
ಹಾಗಾಗಿ sir, how you feel about conference sir?
Very nice, well arrange.
Very nice. ನಿಮ್ಮ ಉಡುಪಿಯಲ್ಲಿ ಭಾಳ ಹೀಟ್ ವಾತಾವರಣ, ಇಲ್ಲಿ ಭಾಳ ಕೂಲ್ ಕೂಲ್ ಆಗಿದೆ. ಹಾಗಾಗಿ ಇನ್ನೂ 2 ದಿನ ಇದೇ ರೀತಿ ವಾತಾವರಣ ಸಹಕರಿಸಿದ್ರೆ ನಾವು ಹ್ಯಾಪಿಯಾಗಿ ವಾಪಸ್ ಜರ್ನಿ ಮಾಡ್ಬೋದು ಅನ್ಸುತ್ತಲ್ವ sir? Okay, thank you for sharing your opinion with Saroja Changolli YouTube channel sir. Thank you sir.
ಒಂದು ಸೆಕೆಂಡ್, ನಾನು
Welcome to Mysore sir.
Thank you madam, thank you.
Sir, your name sir?
B N Ramesh, B N Ramesh,
ಯಾವ bar sir?
Dharwad bar.
Dharwad bar sir. Welcome to Mysore sir. I am also advocate sir, Saroja Changolli.
ಹೌದಾ, nice to meet you madam. I from Dharwad.
Thank you sir.
ಧಾರವಾಡದಿಂದ ಬಂದಿದ್ದೇವೆ. ಎನ್.ಆರ್. ಬಾಳಿಕಾಯಿ ಅಂತೇಳಿ ವಕೀಲರು. ಹೊಸದಾಗಿ ಬಂದೇವೆ. ಮೈಸೂರೆಲ್ಲ ಚೆನ್ನಾಗಿ ಮಾಡಿದಿರಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ಚೆನ್ನಾಗಿತ್ತು. ಯಾಕಂತ ಏನಿದೆಲ್ಲ ಮಧ್ಯಾಹ್ನ ಏನಾಗತ್ತೆ, ರಶ್ ಭಾಳ ಇರ್ತೈತಲ್ಲ, ಅದಕ್ಕೆ ಬಫೆ ಸಿಸ್ಟಮ್ ಮಾಡೋದು ನಮ್ಮ ಸಲಹೆ. ಊಟ ತಿಂಡಿ
ಹಾಂ, okay sir. Okay sir, buffet system ಮಾಡಿದ್ರೆ ಸ್ವಲ್ಪ ಜಲ್ದಿ ಊಟ ಸಿಗುತ್ತೆ.
ಹೌದು, ದೊಡ್ಡ ದೊಡ್ಡ ಮಾಡ್ಬೋದು ಅಂತೇಳಿ.
ನನ್ನ ಹೆಸರು ಹಿರೇಮಠ.
ಓಕೆ ಓಕೆ, ಬಡಿಸೋರಿಗೂ ಸ್ವಲ್ಪ ಮತ್ತೆ ಎಲ್ಲ ಶ್ರಮ ತಪ್ಪುತ್ತೆ ಅಲ್ವಾ? ಹಾಗಾಗಿ ಬಫೆ ಮಾಡಿದ್ರೆ ಒಳ್ಳೇದು ಅಂತೀರಾ?
ನನ್ನ ಹೆಸರು ಗುದ್ಲೇಶ್ ಹಿರೇಮಠ ಅಂತೇಳಿ, ಧಾರವಾಡ ಬಾರ್ ಅಸೋಸಿಯೇಷನ್
ಯಾವ್ದು ಯಾವ್ದಾರು ಸಿಕ್ಕತ್ತೆ?
ಮಧ್ಯಾಹ್ನ ಮಾಡಿಬಿಡ್ರಿ.
ಬಂದಾನೆ. ಈ ಕಾರ್ಯಕ್ರಮ ಸ್ಪೆಷಲಿ ಮೈಸೂರು ಅಂತ ಒಂದು ಸಾಂಸ್ಕೃತಿಕ ನಗರ ಒಳಗೆ ಇಟ್ಟುಕೊಂಡಿದ್ದು ನಮ್ಗೆಲ್ಲರಿಗೂ ಖುಷಿಯಾಗಿದೆ.
ಆಯ್ತು,
ಇಷ್ಟೆಲ್ಲ ಜನ ಇದೆ, ನಮ್ಮ ಜೊತೆ ಇಷ್ಟು ಸ್ಟ್ರೆಂತ್ ಇದೆ ಅನ್ನೋದೊಂದು ನಮಗೆ ಭಾಳ ಹೆಮ್ಮೆ ಪಡುವಂಥ ವಿಚಾರ.
ಆಯ್ತು ಆಯ್ತು ಆಯ್ತು, ಸರಿ ಸರಿ.
ಸ್ಪೆಷಲಿ ಈ ವಿಷಯವಾಗಿ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ನವರಿಗೆ, ಮೈಸೂರು ಬಾರ್ ಕೌನ್ಸಿಲ್ನವರಿಗೆ ನಾವು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇವೆ. ಒಂದೇನಂದರೆ ಇದ್ರೊಳಗೆ improvement point, not a complaint, improvement points ಏನಂತಂದರೆ, ಇದು ಒಂದು ಸ್ವಲ್ಪ ಬೆಳಗ್ಗೆ ಇವಾಗ ಸುಮಾರು 11 ಗಂಟೆ ಆಗಲಿಕ್ಕೆ ಬಂತು. ಇಲ್ಲಿವರೆಗೂ ಕೂಡ ನಾವು ಬ್ರೇಕ್ಫಾಸ್ಟೇ ಮಾಡ್ತಾ ಇದ್ರೆ ಪ್ರೋಗ್ರಾಮ್ ಯಾವಾಗ ಅಟೆಂಡ್ ಆಗೋದು ಅನ್ನೋದು ಒಂದು. ಅದಕ್ಕೆ ಈಗ ನೀವು ಮಧ್ಯಾಹ್ನ ಮೇಲಿಂದ ಆದರೂ ಕೂಡ ಬಫೆ ಸಿಸ್ಟಮ್ ಒಳಗೆ ಏನಾರೆ ಇದನ್ನು ಮಾಡಿದರೆ ಸ್ವಲ್ಪ ನಮ್ಮ ಟೈಮ್ ಸೇವ್ ಮಾಡ್ಬೋದು. ನಾವು ನಮ್ಮ ಪ್ರೊಡಕ್ಟ್ ಟೈಮು ನಾವು ಒಂದು ಒಳ್ಳೆಯ ಒಂದು ಇದು ಪ್ರೋಗ್ರಾಮ್ ಒಳಗೆ ಇನ್ವಾಲ್ವ್ ಆಗೋ ಮುಖಾಂತರ ಸದುಪಯೋಗ ಪಡಿಸ್ಕೋಬೋದು ಅಂತ ಹೇಳಿ.
Okay sir, thank you for sharing your opinion with Saroja Changolli YouTube channel sir.
Thank you. ಅವ್ರ ಅಭಿಪ್ರಾಯ ಯಾಕಂತ ಹೇಳಿದ್ರೆ ನಾವು ಬಂದ ಉದ್ದೇಶನ ವಿಫಲ ಆಗ್ತೈತಿ. ಬಂದು ತಿಂಡಿಗೆ ತಿಂಡಿ ತಿನ್ನಕ್ಕೆ ಊಟ ಮಾಡಕ್ಕೆ ಟೈಮ್ ಹೋದ್ರೆ.
ಟೈಮ್ ಎಷ್ಟಾಗಿದೆ? BP ಇರೋರು ಇರ್ತಾರೆ, ಶುಗರ್ ಇರೋರು ಇರ್ತಾರೆ, ಹಾಗಾಗಿ ಹಸಿವು ತಡ್ಕೊಳ್ಳೋದು ಕಷ್ಟ.
ಬಟ್ ಅದು ಕೂಡ
ಬಫೆ ಸಿಸ್ಟಮ್ ಮಾಡಿ ಅಂತ ಹೇಳ್ತೀರಾ ನೀವು?
ಕ್ರೌಡ್ ಭಾಳ ಇರೋದ್ರಿಂದ ಆಗುತ್ತೆ, ಗೊತ್ತಾಗುತ್ತೆ.
ನೀವು ಆರ್ಗನೈಸರ್ ಗಮನಕ್ಕೆ ತಗೊಂಬನ್ನಿ ಸರ್, ಅವರಿಗೆ ಈಸಿ ಆಗುತ್ತೆ ಆ ಥರ ಸಲಹೆ ಕೊಟ್ಟರೆ. ನಾವು ಅವ್ರ ಗಮನಕ್ಕೆ ತರೋಣ sir. Thank you sir, thank you sir. Sir ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮ್ದು ಹನುಮಂತ ವಿಜೇಂದ್ರ ಅಂತ ಹೇಳ್ರಿ. ಲಾಯರ್.
ಯಾವ ಬಾರ್ನವರು ಸರ್?
ನಾವು ಜಮಖಂಡಿ ಬಾರ್ದವ್ರಿ ಮೇಡಮ್, ಬಾಗಲಕೋಟೆ ಜಿಲ್ಲೆ.
ಹೇಗೆ ಅನಿಸ್ತಾ ಇದೆ ಕಾನ್ಫರೆನ್ಸ್?
ಏಕ್ ನಂಬರ್ ಮೇಡಮ್, ಅಗದಿ ಚೆನ್ನಾಗಿದೆ, ಭಾಳ best.
Okay sir, okay sir, thank you sir. Sir ತಾವು ಯಾವ ಅಸೋಸಿಯೇಷನು?
ಮೇಡಮ್, ನಮ್ದು ಹುನಗುಂದ, ಬಾಗಲಕೋಟೆ ಡಿಸ್ಟಿಕ್ ಹುನಗುಂದ.
ಹುನಗುಂದದಿಂದ ಬಂದಿದ್ದೀವಿ sir.
ನಾವು ಒಂದು.
Your name sir?
MA Sangamkar ಅಂತ, MA Sangamkar ಅಂತ.
Sir ನಿಮ್ಮ ಹೆಸರು?
ಹನುಮಂತ ಬಾರ್ ಪ್ರಕಾಶ್ ಕಟಾಣಿ.
Okay, thank you sir. Sir ನಿಮ್ಮ ಎಲ್ಲ ಹುನಗುಂದದಿಂದ ಬಂದಿದ್ದೀರಾ ಸರ್?
ಹುನಗುಂದ ಬಾರ್ ಅಸೋಸಿಯೇಷನ್. ಹೌದೌದು ಹೌದೌದು,
ಹೇಗಿದೆ ಸರ್ ವಾತಾವರಣ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ sir. Thank you sir, thank you for sharing your opinion sir. Good morning madam. ಯಾವ bar association?
Bengaluru, Bengaluru.
Bangalore madam. ಎಲ್ಲ ಹೆಸರು ಹೇಳ್ಬಿಡಿ ಮೇಡಮ್.
ಹಾ,
ನಿಮ್ಮ your name?
Girija. Geetha Kadur. Tripura. ನೀವು ಯಾವ ಬಾರು?
Hi ma'am. ನಾನು ಶಿವಮೊಗ್ಗ ಬಾರು Saroja Changolli ಅಂತ madam.
ನಾವು Mandya bar.
Hi hi. Mandya bar madam. ಇವು ನಿಮ್ದು ಯಾವ ಬಾರು?
Mandya bar ma'am.
Mandya.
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 ನೀವೆಲ್ಲ ಸ್ಟೇನಾ? ನಾವು ಒಳನರಸೀಪುರ ಬಾರ್.
Hole Narasipura, Hassan district. ಎಷ್ಟು ಮಂದಿ ಬಂದಿದ್ದೀರಾ?
ನಾವು ಲೇಡೀಸ್ ಒಂದು 6 ಜನ ಬಂದ್ವಿ.
ಐದಾರು ಜನ ಬಂದಿದ್ದೀರಾ? How you feel about conference?
ಚೆನ್ನಾಗಿದೆ.
ಮೊದಲು ಅಟೆಂಡ್ ಮಾಡಿದಿರಾ ಯಾವ್ದಾರ ಕಾನ್ಫರೆನ್ಸು? ಇಲ್ಲ ಅಲ್ಲ, ಭಾಳ ಶ್ರಮಪಟ್ಟು ಮಾಡಿದ್ದಾರೆ ಅಲ್ವಾ ಕಾನ್ಫರೆನ್ಸು. ಹಾಗೆ ನಿಮ್ದೆಲ್ಲ ಹೆಸರು ಹೇಳ್ಬಿಡಿ ಮೇಡಮ್.
ನನ್ನ ಹೆಸರು ಮಮತಾ. ಮೈತ್ರಿ. ಅಪೂರ್ವ. ಶೈಲಜಾ.
ಮೇಡಮ್
ನಾಗಮ್ಮ ಹಾಸನ್ ಬಾರ್.
ನಾಗಮ್ಮ, ಮಗನ ಕರ್ಕೊಂಡ್ ಬಂದಿದ್ದೀರಿ, ಇರಲಿ. ಹಾಯ್ ಪುಟ್ಟ, ಏನು ಹೆಸರು?
ತೇಜಸ್.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ತೇಜಸ್.
ಅಮ್ಮನ ಜೊತೆ ಬಂದಿದ್ಯಾ? ಹೇಗೆ ಅನಿಸ್ತಾ ಇದೆ ಇದು ಫಂಕ್ಷನ್? ಮದುವೆ ಮನೆ ಅನಿಸ್ತಾ ಇದೆಯಾ, ಯಾವುದೋ ಬೇರೆ ಫಂಕ್ಷನ್ ಅನಿಸ್ತಾ ಇದೆಯಾ?
ಮದುವೆ ಮನೆ
ಅನಿಸ್ತಾ ಇದೆ ಅಲ್ಲ, ಆದರೆ ಲಾಯರ್ ಹಬ್ಬ ಇದು. ಹಾಂ,
ಇಂಗ್ಲೀಷ್ ಎಲ್ಲ ಹೇಳ್ಬಿಡು.
how you feel about conference and you are seeing so many peoples at one shelter?
So proud when I came. We are waiting to eat food from half an hour.
Okay okay okay, thank you for sharing your opinion.
Thank you.
Thank you.
11 ಗಂಟೆ ಆಗಿದೆ. ಕೆಲವರು ಮಾರ್ನಿಂಗ್ ಇಲ್ಲಿ ಮೈಸೂರು ರೀಚ್ ಆದವರಿಗೆ ಟಿಫನ್ಗೆ ಲೇಟ್ ಆಗ್ತಾ ಇದೆ. ಟಿಫನ್ ಮಾಡಿ ಫಂಕ್ಷನ್ಗೆ ಹೋಗೋಣ ಅಂತ ಹೇಳಿ ಭಾಳ ಕ್ರೌಡ್ ಆಗಿ ಇನ್ನೂ ಜನ ಸೇರ್ತಾ ಇದ್ದಾರೆ ಇಲ್ಲಿ. ನಿನ್ನೆ ರಾತ್ರಿ ವಿಪರೀತ ಮಳೆ ಇತ್ತು ವೀಕ್ಷಕರೇ. ಈಗ ಯಾಕೋ ಬಿಸಿಲ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಲೈಟಾಗಿ ಸೆಕೆ ರೈಸ್ ಆಗ್ತಾ ಇದೆ. ಆದರೂ ಮೈಸೂರು ಅಂದರೆ ಇದೊಂದು ತಂಪಿನ ವಾತಾವರಣದ ಊರು. ಹಾಗಾಗಿ ಮಧ್ಯಾಹ್ನದ ನಂತರ ಮಳೆಯ ವಾತಾವರಣ ಮತ್ತೆ ಸೃಷ್ಟಿ ಆಗೋದ್ರಿಂದ ಅಷ್ಟೊಂದು ಹೀಟ್ ಆಗಲ್ಲ ಅನ್ನೋ ಒಂದು ಭರವಸೆ ಇದೆ. ವಾಟರ್ ಬಾಟ್ಲಿಗಳನ್ನು ಡಿಸ್ಪೋಸ್ ಮಾಡಲಿಕ್ಕೆ ಅಲ್ಲಲ್ಲೇ ಕಸದ ತೊಟ್ಟಿಗಳನ್ನು ಇಟ್ಟಿದ್ದಾರೆ.
ಏ ಕಾಫಿ ಹೆಂಗಿರ್ತವೆ?
ಇಲ್ಲಿ ಕಾಫಿ ವ್ಯವಸ್ಥೆ ಮಾಡಿದ್ದಾರೆ. ಯಾವ ಬಾರ್ನರ್ sir?
Yadgir bar madam. Yadgir, Yadgir.
ಯಾದಗಿರಿಯಿಂದ ಬಂದಿದ್ದೀರಾ sir? Okay sir, how you feel about Mysore conference sir?
ಚೆನ್ನಾಗಿದೆ ಮೇಡಮ್, ಚೆನ್ನಾಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ನಮ್ಮ ಅಡ್ವೊಕೇಟ್ಸ್ಗೋಸ್ಕರ.
ಇಡೀ ರಾಜ್ಯದ ಎಲ್ಲ ವಕೀಲರು ಒಂದು ಕಡೆ ಸೇರಿಸಿ ಪ್ರೋಗ್ರಾಮ್ ಮಾಡೋದು ಭಾಳ ಕಷ್ಟದ ಕೆಲಸ ಇದೆ ಸರ್, ಭಾಳ ಕಷ್ಟ ಇದೆ ಸರ್.
ಹಾ, ಹೌದಮ್ಮ. ಇನ್ನೊಂದು ಏನಂದ್ರೆ ವೆಲ್ಫೇರ್ ಫಂಡ್ ಒಂದು ಸಬ್ಮಿಷನ್, ವೆಲ್ಫೇರ್ ಫಂಡು ಅದೆಲ್ಲ ತೀರಾ ಕಡಿಮೆ ಆಯಿತು, ಮತ್ತೆ ಸೆಕ್ಯೂರಿಟಿ ಇಲ್ಲ.
18 years
ಅದರಿಂದ ವೆಲ್ಫೇರ್ ಫಂಡು ಮತ್ತೆ ಇನ್ಸೂರೆನ್ಸು ಅದೆಲ್ಲ ಜಾಸ್ತಿ ಆಗುತ್ತೆ.
ಆಗಬೇಕು.
ಅದು ಈ ಫ್ಯೂಚರ್ ಇದೆಲ್ಲ ನೋಡಿದ್ರೆ
ಹೌದು, ಬೇರೆ ಕಕ್ಷಿದಾರರಿಗೆ ನ್ಯಾಯ ಕೊಡಿಸೋಂಥ ವಕೀಲರಿಗೆ ಲೈಫ್ ಸೆಕ್ಯೂರಿಟಿ ಇಲ್ದಂಗೆ ಆಗಿದೆ.
ಹೌದು, ಇಲ್ಲ ಇಲ್ಲ, ಹೌದೌದು.
ಹಾಗಾಗಿ ಇದೊಂದು ಸಮಾವೇಶ ಬರೇ ಮೇಲ್ನೋಟಕ್ಕೆ ಆಗಬಾರ್ದು, ಒಂದು ಒಳ್ಳೆಯ ಹಕ್ಕೊತ್ತಾಯ ಮಂಡಿಸಿ ಸರ್ಕಾರದಿಂದ
ಹಾಗಾಗಿ ತುಂಬಾನೇ ಹೌದೌದು ಹೌದು, ಅದು ಸರ್ಕಾರದ ಲೆವೆಲಲ್ಲೂ ಆಗಬೇಕು, ಮತ್ತೆ ವಕೀಲರ ಪರಿಷತ್ ಮುಖಾಂತರಲ್ಲೂ ಆಗಬೇಕು.
ಆಗಬೇಕು ಸರ್. ಖಂಡಿತ sir. Thank you for sharing your opinion with Saroja Changolli YouTube channel sir. Thank you sir.
Madhugiri.
I don't ever slow up, no I don't take shit. I got no love for the fakeness. If you wanna Play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible.
ವೀಕ್ಷಕರೇ, ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದಂತಹ ಎಕ್ಸಿಬಿಷನ್ ಗ್ರೌಂಡಿಂದ ನಾನು ಈಗ ಮಾತಾಡ್ತಾ ಇದ್ದೀನಿ. ಇಲ್ಲಿ ಒಂದು ಫೋಟೋ ಫ್ರೇಮನ್ನು ಮಾಡಿದ್ದಾರೆ. ಒಂದು ಮೆಮೊರಬಲ್ ಆಗಿರಲಿ ಅಂಥೇಳಿ ಎಲ್ಲರೂ ನಿಂತು ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿ ಅಂಥೇಳಿ ತುಂಬ ಚೆನ್ನಾಗಿ ಒಂದು ದೊಡ್ಡದಾಗಿ ಒಂದು ಗ್ರೂಪ್ ಫೋಟೋ ಬರೋವಂಥದ್ದು ಸೈಜಿಗೆ ಒಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು, Karnataka State Bar Council in cooperation with Mysore Bar Association, Karnataka State Level Advocates 10th conference ಅಂತ ಬೋರ್ಡ್ ಹಾಕ್ಬಿಟ್ಟು ಭಾಳ ದೊಡ್ಡದಾಗಿ ಒಂದು ಫ್ರೇಮನ್ನು ಮಾಡಿದ್ದಾರೆ. ಭಾಳ ಖುಷಿ ಆಗುತ್ತೆ ಇದನ್ನು ನೋಡಲಿಕ್ಕೆ. Well planned, well planned.